ನಮಸ್ಕಾರ ವೀಕ್ಷಕರೇ. ಸೊ ಲೇಟೆಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿನ್ನೆ ಅಂದರೆ ಆಲ್ಮೋಸ್ಟ್ ಇವತ್ತು ಅನ್ಕೊಳ್ಳಿ ನಾನು ನೋಡಿರುವ ಹಾಗೆ. ಸೊ Choices ಮಾಡೋದಕ್ಕಾಗಿ ಇಂಜಿನಿಯರ್ ವಿದ್ಯಾರ್ಥಿಗಳಿಗಾಗಿ ಲಿಂಕ್ ಅವೈಲೇಬಲ್ ಆಗಿದೆ. ಸೊ ನೀವು ಇಂಜಿನಿಯರಿಂಗ್ ಸೀಟ್ ಸಿಕ್ಕಂಥವ್ರು ನೀವು ಹೋಲ್ಡಲ್ಲಿ ಇಟ್ಕೊಳ್ಬೇಕಂದ್ರೆ ಚಾಯ್ಸ್ 2 ಅಂತ ಮಾಡಿ, ಒಂದು ವೇಳೆ ಅಡ್ಮಿಷನ್ ಮಾಡ್ಕೊಳ್ಬೇಕಿದ್ದರೆ ಚಾಯ್ಸ್ 1 ಅಂತ ಮಾಡಿ, ಸಿಕ್ಕಿರೋಂಥ ಕಾಲೇಜ್ ಇಷ್ಟ ಆಗಿಲ್ಲ ಅಂದರೆ ಚಾಯ್ಸ್ 3 ಅಂತ ಮಾಡಿ. ಓಕೆ, ಆಲ್ರೆಡಿ ಆ ಒಂದು ಲಿಂಕ್ ಅವೈಲೇಬಲ್ ಆಗಿದೆ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಮತ್ತು ಆಮೇಲೆ ಇನ್ನೊಂದು ಮುಖ್ಯವಾಗಿ ಚಾಯ್ಸನ್ನು ಯಾರು ಮಾಡಿರ್ತೀರಾ, ಒಂದಂದ್ರೆ ಅಡ್ಮಿಷನ್ ಮಾಡ್ಕೊಳ್ಬೇಕನ್ನಂಗಿತ್ತು ಅಂದರೆ ನಿಮ್ಮ ಮುಂಬರುವಂಥ ಯಾವುದೇ ರೌಂಡಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಓಕೆ, ಅಡ್ಮಿಷನ್ ಮಾಡ್ಕೊಳ್ಬೇಕಂತನ್ನೋರು ಚಾಯ್ಸನ್ನು ಮಾಡಿ, ನಿಮಗೆ ಅಲ್ಲಿ ಪೇಮೆಂಟ್ ಲಿಂಕ್ ಬರುತ್ತೆ, ಕ್ಲಿಕ್ ಮಾಡಿ ಚಲನ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕ್ ವಿಸಿಟ್ ಮಾಡಿ ಪೇಮೆಂಟ್ ಮಾಡಿ, ನಂತರ ಕನ್ಫರ್ಮೇಷನ್ ಪೇಜ್ನ ಮತ್ತೆ KEA ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಅಲಾಟ್ ಆಗಿರುವಂಥ ಕಾಲೇಜ್ಗೆ ವಿಸಿಟ್ ಮಾಡಿ, ಆಲ್ರೆಡಿ ಡೇಟ್ ಮೆನ್ಷನ್ ಮಾಡಿದ್ರೆ ಅದರೊಳಗಡೆ ಹೋಗಿ ನಿಮಗೆ ಅಡ್ಮಿಷನ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ವಿಸಿಟ್ ಮಾಡಿ ನೀವು ಅಡ್ಮಿಷನ್ ಮಾಡ್ಕೊಳ್ಬೋದು. ಬಟ್ ನಿಮ್ಮ ಮೊಬೈಲ್ ತೆಗೆದುಕೊಂಡು ಹೋಗಿ, ಯಾಕಂದರೆ ಫೇಸ್ ರಿಕಾಗ್ನೇಷನ್ ಆಗಲಿ ಅಥವಾ ನಿಮಗೆ ವಾಟ್ಸಪ್ಗೆ OTP ಬರುತ್ತೆ, ಅದನ್ನು ಹೇಳಿದಾಗ ಸೊ ಅಲ್ಲಿ ಕನ್ಫರ್ಮ್ ಆದಮೇಲೆ ನೀವು ಅಂದರೆ ಅವರು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಳ್ತಾರೆ. ಆವಾಗ ಆ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೆ. ಓಕೆ, ಪ್ರೆಸೆಂಟ್ಲಿ ಇಂಜಿನಿಯರಿಂಗ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗಾಗಿ ಸ್ಟಾರ್ಟ್ ಆಗಿರುವಂಥದ್ದು. ಕ್ಲಿಕ್ ಮಾಡಿ Choices ಮಾಡ್ಕೊಳ್ಳಿ. ಚಾಯ್ಸ್ 1 to 4 ಅದು ಮಾಡೋಕ್ಕಿಂತ ಮೊದಲು ದಯವಿಟ್ಟು ನಿಮ್ಮ ಮನೇಲಿ ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿ ನಂತರ ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಓಕೆ, ಸೊ ಇದೇ ರೀತಿ ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತು ಅಥವಾ AHS ಆಗಲಿ ಉಳಿದಂಥ ಕೋರ್ಸಸ್ಗಳಿಗೆ ಡೇಟ್ ಅನುಗುಣವಾಗಿ Choices ಯೂಸಲ್ಲಿ ಬಿಡ್ತಾರೆ. ಆಲ್ರೆಡಿ ಅದನ್ನು ಸಹ ಮೆನ್ಷನ್ ಮಾಡಿದ್ದೇನೆ, ಅಫಿಷಿಯಲ್ ವೆಬ್ಸೈಟ್ನಲ್ಲಿದೆ ಮತ್ತು ಈ ವಿಡಿಯೋದಲ್ಲೂ ಸಹ ನಿಮಗೆ ಕಂಪ್ಲೀಟ್ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಕೋರ್ಸ್ ಲಭ್ಯವಾಗಿದೆ ಆ ಒಂದು Choices ಅವೈಲೇಬಲ್ ಅಂದರೆ ಲಿಂಕ್ ಅವೈಲೇಬಲ್ ಆಗುತ್ತೆ. ನೀವು ಡಿಸ್ಕಸ್ ಮಾಡಿ ಫೈನಲಿ ಆ ಒಂದು ಅಂದರೆ ಆ Choices ನೀವು ಅಲ್ಲಿ ಮಾಡಬೇಕು. ಓಕೆ, ಒಂದು ವೇಳೆ Choices ಮಾಡಿಲ್ಲ ಅಂತಂದರೆ ಚಾಯ್ಸ್ 4 ಅಂತ ಕನ್ಸಿಡರ್ ಮಾಡಿ ನಿಮಗೆ ಈ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಹೊರಗೆ ಹಾಕಲಾಗುವುದು. ಓಕೆ, ಆಮೇಲೆ ಕಾಷನ್ ಡಿಪಾಸಿಟ್ ಸಂಬಂಧಪಟ್ಟಾಗೆ ಇಂಜಿನಿಯರಿಂಗ್ ಅವೈಲೇಬಲ್ ಆಗಿದ್ರು ಸಹ ನಿಮಗೆ 1 ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟ್ ಕಟ್ಟಬೇಕಾಗತ್ತೆ. ಅದು ನಂತರ ಆ ಒಂದು ಸ್ಕೆಡ್ಯೂಲ್ ಬರುವಂಥದ್ದು, ಈಗಿಲ್ಲ. ಓಕೆ, ಅಂದರೆ ಇಂಜಿನಿಯರ್ ಸಿಕ್ಕಿದೆ MBBS try ಮಾಡಬೇಕನ್ನಂಗಿತ್ತು ಅಂದರೆ ಇಲ್ಲಿ ಚಾಯ್ಸ್ 1 ಮಾಡಬೇಡಿ. ನೀವು ಚಾಯ್ಸ್ 2, ಚಾಯ್ಸ್ 3 ನಿಮ್ಮ ಅನುಕೂಲ ತಕ್ಕಂಗೆ ಒಂದು ಡಿಸಿಷನ್ ತೆಗೆದುಕೊಂಡು ನಂತರ ಕಾಷನ್ ಡಿಪಾಸಿಟ್ ಪೇ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು ಸಪ್ರೇಟಾಗಿ ಒಂದು ಸ್ಕೆಡ್ಯೂಲ್ ಬರುವಂಥದ್ದು ಲಿಂಕ್ ಬರುತ್ತೆ, ಬಂದಾಗ ತಿಳಿಸಿರ್ತೇನೆ. ಓಕೆ, ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿ ಅಪ್ಡೇಟ್ ನೀಡ್ತಾ ಇರ್ತೀನಿ. ಪ್ರೆಸೆಂಟ್ ಇದೇನೆಲ್ಲ ಡಿಸ್ಕಸ್ ಮಾಡಿದ್ದೇನೆ ಕೇವಲ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮಾತ್ರ. ಓಕೆ, ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.